ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಜುಲೈ ಇಪ್ಪತ್ತೈದನೇ ತಾರೀಕಿನಿಂದ ಶ್ರಾವಣ ಮಾಸವು ಪ್ರಾರಂಭವಾಗಿದೆ. ಈ ಶ್ರಾವಣ ಮಾಸದಲ್ಲಿ ಸಾಲು ಸಾಲು ಹಬ್ಬಗಳೇ ಬರುತ್ತವೆ. ನಾಗರ ಪಂಚಮಿ, ವರಮಹಾಲಕ್ಷ್ಮಿ ವ್ರತ, ಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ, ಹಾಗೆಯೇ ಮಂಗಳ ಗೌರಿ ವ್ರತ, ಹೀಗೆ ಹಲವಾರು ಹಬ್ಬಗಳು ಈ ಮಾಸದಲ್ಲಿ ಬರುವಂಥದ್ದು. ಜೊತೆಗೆ shravana masa ದಲ್ಲಿ ಬರುವಂಥ ಎಲ್ಲ ಶ್ರಾವಣ ಶನಿವಾರಗಳು ಕೂಡ ತುಂಬಾನೇ ವಿಶೇಷವಾಗಿರುತ್ತದೆ. ಶ್ರಾವಣ ಶನಿವಾರದಂದು ವೆಂಕಟೇಶ್ವರ ಸ್ವಾಮಿಯ ಪೂಜೆಯನ್ನು ಕೂಡ ಮಾಡಲಾಗುತ್ತದೆ. ಈ shravana masa ದಲ್ಲಿ ಲಕ್ಷ್ಮೀ ದೇವಿಯ ಸಂಚಾರ ಆಗುತ್ತೆ ಅಂತ ಕೂಡ ಒಂದು ನಂಬಿಕೆ ಇದೆ. ವರಮಹಾಲಕ್ಷ್ಮಿ ಹಬ್ಬವೂ ಕೂಡ ಈ shravana masa ದಲ್ಲೇ ಬರುವಂಥದ್ದು. ಹಾಗಾಗಿ ಮಹಾಲಕ್ಷ್ಮಿಯು ಈ ಮಾಸದಲ್ಲಿ ಸಂಚಾರ ಮಾಡುತ್ತಾರೆ ಅನ್ನುವ ಒಂದು ನಂಬಿಕೆ ಇದೆ. ಹಾಗಾಗಿ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾಗುವಂತಹ ಈ ಐದು ವಸ್ತುಗಳನ್ನು ನಾವು ಈ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಪೂರ್ತಿಯಾಗಿ ಖಾಲಿ ಆಗೋದಕ್ಕೆ ಬಿಡಲೇಬಾರದು, ಮರೆತು ಕೂಡ ಖಾಲಿ ಮಾಡಲೇಬಾರದು, ಸ್ವಲ್ಪವನ್ನಾದರೂ ಇಟ್ಕೊಂಡೇ ಇರಲೇಬೇಕು. ಯಾವ ಐದು ವಸ್ತುಗಳು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲಿಗೆ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾಗುವಂಥ ಒಂದು ವಸ್ತು ಅಂದರೆ ಹಾಲು. ಶ್ರೀಮನ್ ನಾರಾಯಣನಿಗೂ ಕೂಡ ತುಂಬಾನೇ ಪ್ರಿಯವಾದ ವಸ್ತು ಎಂದರೆ ಈ ಹಾಲು. ಈ ಹಾಲನ್ನು ಅಮೃತಕ್ಕೆ ಸಮಾನ ಅಂತ ಕೂಡ ನಾವು ಹೇಳ್ತೀವಿ. ಈ ಹಾಲನ್ನು ಶ್ರಾವಣ ಮಾಸದ ಒಂದು ತಿಂಗಳ ಕಾಲ ಪೂರ್ತಿಯಾಗಿ ಮನೆಯಲ್ಲಿ ಖಾಲಿ ಆಗೋದಕ್ಕೆ ಬಿಡಲೇಬೇಡಿ. ಒಂದು ಲೋಟ ಹಾಲನ್ನಾದರೂ ಮನೆಯಲ್ಲಿ ಸ್ವಲ್ಪನಾದರೂ ಇಟ್ಕೊಂಡು ಇರಲೇಬೇಕು. ರಾತ್ರಿ ಮಲಗುವ ಮುಂಚೆ ಒಂದು ಗ್ಲಾಸ್ ಹಾಲನ್ನು ಮನೆಯ ಕಿಚನ್ನಲ್ಲಿ ಶೆಲ್ಫ್ ಮೇಲೆ ಇಟ್ಟು ಮಲಗಿ. ಏಕೆಂದರೆ ಲಕ್ಷ್ಮೀ ದೇವಿಯ ಸಂಚಾರ ಆಗುತ್ತೆ ಅಂತ ಹೇಳ್ತೀವಲ್ಲ, ಹಾಗಾಗಿ ಒಂದು ಲೋಟ ಹಾಲನ್ನು ನಾವು ಅಡುಗೆ ಮನೆಯಲ್ಲಿ ಇಟ್ಟು ಮಲಗುವುದರಿಂದ ಲಕ್ಷ್ಮೀದೇವಿ ಮನೆ ಒಳಗೆ ಪ್ರವೇಶಿಸುತ್ತಾಳೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ಪೂರ್ತಿ ಹಾಲನ್ನು ಕಂಪ್ಲೀಟಾಗಿ ಖಾಲಿ ಮಾಡಲೇಬೇಡಿ. ಇನ್ನು ಎರಡನೆಯ ವಸ್ತು ಅಂದರೆ ಅಕ್ಕಿ. ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯ ಸ್ವರೂಪ. ಈ ಅಕ್ಕಿಯಲ್ಲಿ ಅನ್ನಪೂರ್ಣೇಶ್ವರಿಯ ವಾಸ ಇರುತ್ತೆ ಅಂತ ನಂಬ್ತೀವಿ ನಾವು. ಹಾಗಾಗಿ ಅಕ್ಕಿ ಕೂಡ ಪೂರ್ತಿಯಾಗಿ ಮನೆಯಲ್ಲಿ ಈ ಮಾಸದಲ್ಲಿ ಖಾಲಿ ಆಗೋದಕ್ಕೆ ಬಿಡಲೇಬೇಡಿ. ಇನ್ನೇನು ಖಾಲಿ ಆಗುತ್ತೆ ಸ್ವಲ್ಪ ಇದೆ ಅಂತ ಅನ್ಬೇಕಾದ್ರೇ ಹೊಸದಾಗಿ ಅಕ್ಕಿಯನ್ನು ತಂದು ಇಡಿ. ಇನ್ನು ಮೂರನೆಯ ವಸ್ತು ಸೌಭಾಗ್ಯದ ಸಂಕೇತವಾಗಿರುವ ಶ್ರೀಮನ್ನಾರಾಯಣ ಮತ್ತು ಲಕ್ಷ್ಮೀದೇವಿಗೆ ಅತ್ಯಂತ ಪ್ರಿಯವಾಗುವ ವಸ್ತು ಅರಿಶಿನ. ಈ ಅರಿಶಿನವೂ ಕೂಡ ಶ್ರಾವಣ ಮಾಸದಲ್ಲಿ ಎಂದಿಗೂ ಖಾಲಿಯಾಗಲೇಬಾರದು. ಮನೆಯಲ್ಲಿ ಎಂದಿಗೂ ಕೂಡ ಅರಿಶಿನ ಖಾಲಿಯಾಗಬಾರ್ದು ಅಂತ ಹೇಳ್ತಾರೆ. ದೇವರ ಮನೆಯಲ್ಲಿ ಇಟ್ಟಿರುವಂಥ ಅರಿಶಿನದ ಬಟ್ಟಲುಗಳು ಕೂಡ ಎಂದಿಗೂ ಕೂಡ ಖಾಲಿಯಾಗಬಾರ್ದು. ಯಾವತ್ತಿಗೂ ಕೂಡ ತುಂಬಿರಬೇಕು ಅರಿಶಿನ ಮತ್ತು ಕುಂಕುಮದ ಬಟ್ಟಲುಗಳು. ಹಾಗೇನೆ ಅರಿಶಿನ ಏನಾದರೂ ನೆಲದಲ್ಲಿ ಬಿದ್ದಿದ್ದರೆ ನಾವು ಯಾವುದೇ ಕಾರಣಕ್ಕೂ ಕೂಡ ಅದನ್ನು ದಾಟಬಾರದು, ಹಾಗೆಯೇ ಕಾಲಿನಿಂದ ಕೂಡ ತುಳಿಯಬಾರದು. ಜೊತೆಗೆ ಸೌಭಾಗ್ಯದ ಸಂಕೇತವಾಗಿರುವ ಮತ್ತೊಂದು ವಸ್ತು ಎಂದರೆ ಹೂವು. ಇದು ನಾಲ್ಕನೆಯ ವಸ್ತು. ಹೂವುಗಳು ಕೂಡ ಮನೆಯಲ್ಲಿ ಸಂಪೂರ್ಣವಾಗಿ ಖಾಲಿಯಾಗಲೇಬಾರದು. ದೇವರ ಮನೆಯಲ್ಲಿ ನಾವು ಒಂದೊಂದೇ ಹೂಗಳನ್ನು ಇಟ್ಟಾದರೂ ಕೂಡ ಈ shravana masa ದಲ್ಲಿ ಪೂಜೆಯನ್ನು ಮಾಡಬೇಕು. ಇನ್ನು ಐದನೇ ವಸ್ತು ಲಕ್ಷ್ಮಿಯ ಸಂಭೂತ ಅಂತಲೇ ಕರಿತೀವಿ. ಲಕ್ಷ್ಮಿಯ ಸ್ವರೂಪ, ಲಕ್ಷ್ಮಿಯ ಅಂಶ ಅಂತಲೇ ಹೇಳುವಂತಹ ಕಲ್ಲುಪ್ಪು. ಈ ಕಲ್ಲುಪ್ಪು ಕೂಡ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಈ ಮಾಸದಲ್ಲಿ ಖಾಲಿ ಆಗಲೇಬಾರದು. ಇನ್ನು ಸ್ವಲ್ಪ ಇದೆ ಅಂತ ಅನ್ಬೇಕಾದ್ರೇ ಉಪ್ಪನ್ನು ತಂದಿಟ್ಕೊಳ್ಬೇಕು. ನೋಡಿ, ಈ ಐದು ವಸ್ತುಗಳು ಕೂಡ ಈ shravana masa ದಲ್ಲಿ ಎಂದಿಗೂ ಕೂಡ ನಾವು ಖಾಲಿಯಾಗಲು ಬಿಡಲೇಬಾರದು. ಒಂದು ವೇಳೆ ಏನಾದರೂ ಪೂರ್ತಿಯಾಗಿ ಖಾಲಿ ಆಗಿದ್ರೂ ಕೂಡ ಖಾಲಿಯಾಗಿದೆ, ನಮ್ಮ ಮನೇಲಿ ಆ ವಸ್ತು ಇಲ್ಲ ಇಲ್ಲ ಅಂತ ಈ ಥರದ ಮಾತುಗಳನ್ನು ಪದೇ ಪದೇ ಹೇಳಬೇಡಿ. ಈ ಐದು ವಸ್ತುಗಳನ್ನು ತುಂಬಿಟ್ಟುಕೊಳ್ಳಿ.
ಐದು ವಸ್ತುಗಳಲ್ಲಿ ಏನಾದರೂ ಉಪ್ಪು, ಅರಿಶಿನ ಇವೆಲ್ಲ ಪೂರ್ತಿಯಾಗಿ ಖಾಲಿ ಆಗಿದೆ, ಒಂದು ಅಗಳು ಒಂದು ಕಾಳು ಇಲ್ಲ ಅಂತಂದರೆ ನಿಜವಾಗ್ಲೂ ಕೂಡ ಅದು ದಾರಿದ್ರ್ಯದ ಸಂಕೇತ, ಅಂದರೆ ದಾರಿದ್ರ್ಯ ಮನೆಗೆ ಬರುವುದರ ಸೂಚನೆ ಅದು. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.